ಹಾಯ್ ನಿಮ್ಮೆಲ್ರಿಗೂ, welcome back to my channel Shylu vlog. So after a long time ನಾನು ವ್ಲಾಗ್ ಅಂತಲ್ಲ ವೀಡಿಯೋನ ಮಾಡ್ತಾ ಇದ್ದೀನಿ for my YouTube channel. I think 7 ಡೇಸೇ ಆಯಿತು ಅಂತ ಅನ್ಕೋತೀನಿ ನಾನು ವೀಡಿಯೋಸ್ ಎಲ್ಲ ಮಾಡಿ. ಇಷ್ಟೊಂದು ಲಾಂಗ್ ಗ್ಯಾಪ್ ನಾನು ಯಾವತ್ತೂ ಕೊಟ್ಟಿರಲಿಲ್ಲ ಯೂಟ್ಯೂಬ್ ಚಾನಲಲ್ಲಿ. ಸೊ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಾಮೆಂಟ್ ಮಾಡ್ತಿರ್ತೀರ, ಒಂದಿನ ವ್ಲಾಗ್ ಮಾಡಿಲ್ಲ ಅಂತ ಅಂದ್ರೂ ಏನಕ್ಕೆ ಇವತ್ತು ವ್ಲಾಗ್ ಮಾಡಿಲ್ಲ, ಏನಕ್ಕೆ ಇವತ್ತು ವ್ಲಾಗ್ ಮಾಡಿಲ್ಲ ಅಂತ ಕೇಳ್ತಾ ಇದ್ರಿ. ತುಂಬ ಜನ ಏನಕ್ಕೆ ಯೂಟ್ಯೂಬ್ ಬಿಟ್ಬಿಟ್ಟಿದ್ದೀರಾ ಅಂತ ಮೆಸೇಜ್ ಮಾಡಿರೋರು ಇದ್ದೀರಾ. ಯೂಟ್ಯೂಬ್ ಏನಾದರೂ ಬಿಟ್ಬಿಟ್ಟಿದ್ದೀರಾ, ವೀಡಿಯೋಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀರಾ? ಸೊ ನಾನು ಯೂಟ್ಯೂಬ್ ಏನು ಬಿಟ್ಟಿಲ್ಲ. <clears throat> 7 days long gap ಏನಕ್ಕಪ್ಪ ಆಯಿತು ಅಂತ ಅಂದರೆ, ಒಂದು ರೀಸನ್ನು ಬಂದ್ಬಿಟ್ಟು, ಮೇಯ್ನ್ ರೀಸನ್ ಬಂದ್ಬಿಟ್ಟು, ನಾನು ರೆಗ್ಯುಲರಾಗಿ ವೀಡಿಯೋ ಹಾಕಿದ್ರು ಅಷ್ಟು ರೀಚ್ ಆಗ್ತಿಲ್ಲ. ಅಂದರೆ ಡೈಲಿ ವ್ಲಾಗ್ನ ಹಾಕ್ತಾಯಿದ್ದೆ. ಇವತ್ತೇನು ಮಾಡ್ತೀನಿ, ಅದನ್ನು ಸಂಜೆ ಎಡಿಟ್ ಮಾಡು, ನಾಳೆಗೆ ಅಪ್ಲೋಡ್ ಮಾಡು, ಹಿಂಗಾಯ್ತಾಯಿತು. ನಾನು ಸುಮಾರು ಟ್ರೈ ಮಾಡಿದೆ, ರೆಸಿಪೀಸ್ ಎಲ್ಲ ಟ್ರೈ ಮಾಡಿದೆ, ವ್ಲಾಗ್ ಎಲ್ಲ ಟ್ರೈ ಮಾಡಿದೆ, ಏನೋ ಟ್ರಿಕ್ಸ್ ಏನೂ ವರ್ಕ್ ಆಗಲಿಲ್ಲ. ಸೊ ನಾನು ಡಿಸೈಡ್ ಮಾಡಿದೆ, ನಾನು ಡೈಲಿ ಮಾಡ್ತಾಯಿದ್ದೀನಿ ವೀಡಿಯೋಸ್, ಏನು ಯೂಸ್ ಆಗ್ತಿದೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಸುನಿಲ್ ಬಂದರೆ ಚೆನ್ನಾಗಿ ರೀಚ್ ಆಗುತ್ತೆ ವೀಡಿಯೋಸು. ಅಂದರೆ ಅವರು ಏನು ಮಾತಾಡಲಿ ರೀಚ್ ಆಗುತ್ತೆ, ಹೊರ್ಗಡೆ ಹೋಗಲಿ ರೀಚ್ ಆಗುತ್ತೆ, ಅವ್ರ ಮನೇಲಿ ಕೂತ್ಕೊಂಡು ಮಾತಾಡಲಿ, ನನಗೆ ಕಿಚನಲ್ಲಿ ಹೆಲ್ಪ್ ಮಾಡಲಿ, ಅವ್ರ ಮಗನಿಗೆ ಓದಿಸೋದಕ್ಕೆ ಹೆಲ್ಪ್ ಮಾಡಲಿ, ಏನಾದರೂ ತೊಗೊಂಡು ಬರಲಿ, ಇದೆಲ್ಲ ರೀಚ್ ಆಗುತ್ತೆ. ಓಕೆ, ಅದನ್ನೇ ನಾನು ಮಾಡಿದ್ರೆ ಅಷ್ಟು ರೀಚ್ ಆಗ್ತಾ ಇಲ್ಲ. ಸೊ ಅದು ನನಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಸೊ ಆ ರೀಸನ್ನಿಂದ ಓಕೆ ಬೇಡ, ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡೋದು ಬೇಡ, ರೆಗ್ಯುಲರಾಗಿ ಯೂಟ್ಯೂಬ್ ವೀಡಿಯೋಸೇ ಮಾಡೋದು ಬೇಡ ಅಂತ ಏನು ಡಿಸೈಡ್ ಮಾಡಿಲ್ಲ, ರೆಗ್ಯುಲರಾಗಿ ಮಾಡೋದು ಬೇಡ. ಏನಾದರೂ ನನಗೆ ತುಂಬಾ ಹೊಸ ರೆಸಿಪಿಗಳನ್ನ ಟ್ರೈ ಮಾಡಿದೆ ಅಂತಂದರೆ, ಇಲ್ಲ ಹೊಸದಾಗಿ ಏನಾದ್ರೂ ಎಕ್ಸ್ಪೋಸ್ ಹೊರಗಡೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಇಲ್ಲ ಒಂದು ಕಂಟೆಂಟ್ ಆಗಿ ಏನಾದರೂ ಇತ್ತು ಅಂತ ಅಂದರೆ ಅದನ್ನು ವೀಡಿಯೋ ಮಾಡೋಣ, ಡೈಲಿ ರೆಗ್ಯುಲರಾಗಿ ಹಾಕೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ವೀಕ್ಲಿ ಒಂದು 3 to 4 videos ಆದರೂ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಮೇಯ್ನ್ ರೀಸನ್. ಇನ್ನೂ ಒಂದು ರೀಸನ್ ಏನಪ್ಪ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ಸು ಅಟ್ ಎ ಟೈಮ್ ಮಾಡಿಕೊಡ್ಬೇಕು. ಈಗ ಏನು ಅಂತಂದರೆ ಬ್ರ್ಯಾಂಡ್ ಪ್ರಮೋಷನ್ಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಆಗಿಬಿಟ್ಟಿದೆ, ಆ್ಯಪ್ಸ್ ಪ್ರಮೋಷನ್ಸು ಅಂದರೆ ಎಡಿಟಿಂಗ್ ಆ್ಯಪ್ಸ್ ಪ್ರಮೋಷನ್ಸು ಈ ಥರ ಎಲ್ಲ ಜಾಸ್ತಿ ಆಗಿರೋ ರೀಸನ್ನಿಂದ ಅವ್ರಿಗೆ ಕಳಿಸಿ ಕಳಿಸಿ ಇಟ್ಟಿರ್ತೀನಿ ಮನೇಲಿ ಕ್ರೀಮ್ಸ್ಗಳಾಗಿರ್ಬೋದು, ಇಲ್ಲ ಯಾವುದಾದ್ರೂ ಓಕೆ ಅಂತ ನಾನು ಫಿಕ್ಸ್ ಆಗಿರ್ತೀನಿ, ಮಾಡ್ಕೊಡ್ತೀನಿ ಇಂಥ ಡೇಟಲ್ಲಿ ಇಂಥ ಟೈಮಲ್ಲಿ ಅಂತ. ಸೊ ಅದಕ್ಕೆ ಪ್ರಿಪ್ರೇಷನ್ ಆಗಬೇಕು, ಮತ್ತು ಕಂಟೆಂಟ್ ವೀಡಿಯೋಸ್ಗಳು ಇದಕ್ಕೆಲ್ಲ ಪ್ರಿಪ್ರೇಷನ್ಸ್ ಆಗ್ತಾ ಇರಬೇಕು. ಅದ್ರ ನಡುವೆ ನಾನು ಮನೇಲೇ ಇದ್ದೆ ಅಂತಂದರೆ ಡೈಲಿ ವ್ಲಾಗ್ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ದಿನಾ ಹೊಸ ಹೊಸ್ದಾಗಿ ಏನು ಟ್ರೈ ಮಾಡೋದಕ್ಕಾಗೋದಿಲ್ಲ, ಹೊಸ ಹೊಸ್ದಾಗಿ ಶೂಟ್ ಮಾಡೋದಕ್ಕಂತೂ ಆಗೋದೇ ಇಲ್ಲ. ಅದ್ರ ಮಧ್ಯೆ ಸ್ವಲ್ಪ ಹುಷಾರಿಲ್ಲ, ಬುಜ್ಜಿಗೆ ಹುಷಾರಿರಲಿಲ್ಲ, ಮಮ್ಮಿಗೆ ಹುಷಾರಿರಲಿಲ್ಲ, ಈಗ ನೆನ್ನೆಯಿಂದ ನನಗೆ ಹುಷಾರಿಲ್ಲ, ನೈಟಿಂದ ಜ್ವರ ಹೈ ಫೀವರ್ ಆಗೋಗಿತ್ತು ನಿನ್ನೆ. ಮತ್ತು ಫುಲ್ ಬಾಡಿ ಪೇನ್ ಬಂದಿತ್ತು. ನೆನ್ನೆ ಒಂದು ಪ್ರಮೋಷನ್ ಇತ್ತು, ಅದ್ರದ್ದು ಅರ್ಧಂಬರ್ಧ ವೀಡಿಯೋಸ್ ಮಾಡಿದ್ದೀನಿ. ಇನ್ಮೇಲೆ ಅದೇ ಹೇಳಿದ್ನಲ್ಲ, ಒಂದು ವೀಕ್ಲಿ 3 to 4 videos ಆದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ನಮ್ಮ ವ್ಯೂವರ್ಸ್ಗಳು ಕೇಳೋದು ಹೊಸದನ್ನು ಕೇಳ್ತಾರೆ, ಹೊಸದಾಗಿ ಏನಾದರೂ ಇದೆಯಾ ವೀಡಿಯೋಸಲ್ಲಿ ಅಂತ ಕೇಳ್ತಾರೆ. ಸೊ ಹಾಗಾಗಿ ಹೊಸದಾಗಿ ಏನಾದರೂ ಇದ್ದರೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಮಗೂ ಬೇಜಾರಾಗಬಾರ್ದು, ಅಯ್ಯೋ ಏನು ದಿನ ತೋರಿಸಿದ ಮನೆಯೇ ತೋರಿಸ್ತಾರೆ, ತೋರಿಸಿದ ಅಡುಗೆ ಮನೆಯೇ ತೋರಿಸ್ತಾರೆ, ಸೇಮ್ ರೆಸಿಪಿನೇ ತೋರಿಸ್ತಾರೆ, ಅದೇ ಅವ್ರ ಮಗ ಅದೇ ಅವರಮ್ಮ ಅವ್ರನ್ನೇ ತೋರಿಸ್ತಾರೆ ಅನ್ನೋ ರೀತಿ ಆಗಬಾರ್ದು. ಏನಾದರೂ ಹೊಸದಾಗಿ ಬೈ ಮಾಡಿದ್ರೆ, ಇಲ್ಲ ಹೊಸದಾಗಿ ಏನಾದರೂ ನನಗೆ ಹೊಸದಾಗಿದೆ ಅಪ್ಪ ಇದು ಯೂಸ್ ಆಗುತ್ತೆ ಅಂತ ಅಂದರೆ ಖಂಡಿತವಾಗ್ಲೂ ಅದನ್ನ ವೀಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡಿ. ನಾನು ಚಾನಲ್ ಬಿಟ್ಬಿಟ್ರಾ ಅಂತ ಕೇಳಿದ್ರಿ, ಖಂಡಿತವಾಗ್ಲೂ ಇಲ್ಲ. 4 ವರ್ಷದಿಂದ ಕಷ್ಟಪಟ್ಟು ಬೆಳೆಸಿರುವಂಥ ಚಾನಲ್ ಇದು. ಏನು ಹೇಳಬೇಕು ಅಂತಂದರೆ, ಯೂಟ್ಯೂಬ್ ಅಂತ ಅಂದರೆ 4 ವರ್ಷದಲ್ಲಿ ಎಷ್ಟು ಕಷ್ಟ ಇತ್ತು ಅಂತ ನನಗೆ ಗೊತ್ತು. ನೀವು ನನ್ನ ಹಳೇ ವ್ಲಾಗ್ಸಿಂದನೂ ನೋಡ್ಕೊಂಡು ಬಂದಿರ್ತೀರಾ, ನನ್ನ ಓಲ್ಡ್ ವ್ಯೂವರ್ಸ್ ಆಗಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಿರುತ್ತೆ ಯೂಟ್ಯೂಬ್ ಅಂದರೆ ಎಷ್ಟು ಕಷ್ಟ ಇತ್ತು ಅವಾಗ, ಎಷ್ಟು ಎಫರ್ಟ್ ಹಾಕಿದ್ರೂ ಸಾಲ್ತಾ ಇರಲಿಲ್ಲ. ಇವಾಗ ಅಷ್ಟು ಕಷ್ಟನೇ ಇಲ್ಲ, ಕಷ್ಟ ಇದೆ ಬಟ್ ಅಷ್ಟೊಂದು ಕಷ್ಟ ಇಲ್ಲ. ನಾವೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಒಂದು ವರ್ಷ ಮಾನಿಟೈಸೇಷನ್ ಆನ್ ಮಾಡೋದಕ್ಕೆ ನಾನು ಕಷ್ಟಪಟ್ಟಿದ್ದೀನಿ. ಅವಾಗ ಎಷ್ಟು ರೀಚ್ ಆಗ್ತಿತ್ತು ಅಂತಂದರೆ ವೀಡಿಯೋಸು ಹೇಳೋಕ್ಕೆ ಆಗಲ್ಲ, ಅಷ್ಟು ರೀಚ್ ಆಗ್ತಿತ್ತು. ಬಟ್ ಅವಾಗ ಹೇಳ್ಕೊಡೋರು ಇರಲಿಲ್ಲ, ಯಾಕಂದರೆ ಯೂಟ್ಯೂಬರ್ಸ್ ಕಮ್ಮಿ. ಇನ್ನೂ ಓಲ್ಡ್ ಯೂಟ್ಯೂಬರ್ಸ್ ಇದ್ದಾರೆ, ಅವರೆಲ್ಲ ನಮ್ಗೆ ಪರಿಚಯನೇ ಇಲ್ಲ. ಬಟ್ ಇವಾಗ ಟಚ್ಚಲ್ಲಿರೋ ಯೂಟ್ಯೂಬರ್ಸ್ ಎಲ್ಲ ನನಗಿಂತ ಮುಂಚೆನೇ ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿದರು. ಆ ಯೂಟ್ಯೂಬರ್ಸ್ಗೂ ನಾನು ಎಷ್ಟು ಮೆಸೇಜ್ ಮಾಡಿದ್ದೀನಿ ಅಂತ ಅಂದರೆ ಒಬ್ಬರು ರಿಪ್ಲೈ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ನಮಗೆ ಫಾಲೋವರ್ಸ್ ಇದ್ದಾರೆ, ಕಂಟೆಂಟ್ ಕ್ರಿಯೇಟರ್ ಆಗಿದ್ದೀವಿ ಇನ್ಸ್ಟಾಗ್ರಾಮಲ್ಲಿ ಅಂತ ಅಂದ್ಬಿಟ್ಟು ಅವರೇ ಫಾಲೋ ಮಾಡಿದ್ದಾರೆ ನನ್ನ ಅಕೌಂಟ್ನ. ಬಟ್ ನೇಮೆಲ್ಲ ಮೆನ್ಷನ್ ಮಾಡೋದು ಬೇಡ. ಬಟ್ ಅವಾಗ ಎಷ್ಟು ಕಷ್ಟ ಇತ್ತು, ಎಷ್ಟು ಕಷ್ಟಪಟ್ಟು ಕೊನೆಗೂ ನನ್ನ ಹಸ್ಬೆಂಡ್ ಫ್ರೆಂಡಿಂದ ಮಾನಿಟೈಸೇಷನ್ ಆನ್ ಆಗಿದ್ದು ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ಸುನಿಲ್ ಕೂಡ ಸಖತ್ತು ಎಫರ್ಟ್ ಹಾಕಿದ್ದಾರೆ ಮಾನಿಟೈಸೇಷನ್ ಹೆಂಗೆ ಆನ್ ಮಾಡಿಸೋದು, ಹೆಂಗೆ ಆನ್ ಮಾಡಿಸೋದು ಅಂತ. ಬಟ್ ವೀಡಿಯೋಸ್ ಎಲ್ಲ ಮಾಡೋರು, ವ್ಲಾಗರ್ಸ್ ಎಲ್ಲ, ಅಂದರೆ ಯೂಟ್ಯೂಬ್ ಬಗ್ಗೆನೇ ವೀಡಿಯೋ ಮಾಡೋರೆಲ್ಲ ಮಾಡ್ತಾಯಿದ್ರು. ಬಟ್ ನೋ ಯೂಸ್, ಎಲ್ಲ ಹೇಳ್ತಾಯಿದ್ರು. ಫೈನಲಾಗಿ ಏನು ಮಾಡಬೇಕು ಅನ್ನೋದನ್ನ ಒಬ್ಬರು ಹೇಳ್ತಾ ಇರಲಿಲ್ಲ. ಸೊ ಅಷ್ಟು ಕಷ್ಟದಿಂದ ಬೆಳೆಸಿರುವಂಥ ಈ ಚಾನಲ್ನ ನಾನು ಬಿಡೋದಕ್ಕೆ ಚಾನ್ಸೇ ಇಲ್ಲ. ಮಾಡ್ತೀನಿ, ಬಟ್ ನಾನು ಹೇಳ್ದಂಗೆ ಯಾವುದು ಯೂಸ್ಫುಲ್ ಅಂತ ಅನಿಸುತ್ತೆ, ಇಲ್ಲ ಹೊಸ ರೆಸಿಪಿದಾಗಿರ್ಬೋದು, ಇಲ್ಲ ಏನಾದರೂ ಪರ್ಚೇಸ್ ಮಾಡಿದ್ದಾಗಿರ್ಬೋದು, ಯೂಸ್ ಆಗುವಂಥದ್ದು, ಇಲ್ಲ ಹೋಮ್ ಡೆಕೋರೇಟಿವ್ ಏನಾದರೂ ಇನೋವೇಟಿವ್ ಆಗಿ ಅನ್ನಿಸ್ತು ಹೊಸ್ತು ಅಂತ ಅನ್ನಿಸ್ತು ಅಂತಂದರೆ ಖಂಡಿತವಾಗ್ಲೂ ವೀಡಿಯೋನ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸಪೋರ್ಟ್ ಮಾಡಿ ಅಷ್ಟೇ ಕೇಳೋದು. ಸೊ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ತಮ್ಮನೆಲ್ಲ ನೋಡಿರ್ತೀರ, ನಾನು ಇನ್ನೂ ಒಂದು ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ, ನನಗೆ ಪರ್ಸ್ನಲಾಗಿ DM ಮಾಡ್ತಾ ಇರ್ತಾರೆ, ವರ್ಕ್ ಫ್ರಮ್ ಹೋಮ್ದು ಹೇಳಿ, ಇಲ್ಲ ಅಂತಂದರೆ ಏನಾದರೂ ಅರ್ನಿಂಗ್ಸ್ದು ಹೇಳಿ, ಯೂಸ್ಫುಲ್ ಆಗುವಂಥದ್ದು ಮಾಹಿತಿ ಇದ್ದರೆ ಹೇಳಿ ಅಂತ. ಸೊ ಹಾಗಾಗಿ ನಾನು ಇನ್ನೊಂದು ವರ್ಕ್ ಅಂದರೆ ಇನ್ಫಾರ್ಮೇಷನ್ ಹಾಗೇನೆ ಇನ್ಫಾರ್ಮೇಟಿವ್ ಆಗಿರುವಂಥ ವಿಷಯನೇನೆ ಒಂದು ಚಾನಲ್ಗೆ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ ಚಾನಲ್ ನೇಮ್ ಬಂದು ಖುಷ್ ಇನ್ಫಾರ್ಮೇಷನ್ ಅಡ್ಡ ಅಂತ ಇಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಥರ್ಸ್ಡೇ ಬರುತ್ತೆ ಅಂತ ಅಂದರೆ ಆ ವಿಡಿಯೋ ಲಿಂಕ್ನ ಕೂಡ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಚೆಕ್ ಮಾಡಿ, ಒನ್ ಟೈಮು ಸಪೋರ್ಟ್ ಮಾಡ್ತೀರಾ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಜನರಿಗೆ ಯೂಸ್ ಆಗುವಂಥ ವಿಡಿಯೋ ಮಾತ್ರ ನಾನು ಅಲ್ಲಿ ಹಾಕೋದು. ಸೊ ಇದು ನನ್ನ ವ್ಲಾಗ್ ಚಾನಲ್ ಆಗಿರೋದ್ರಿಂದ ಇದ್ರ ಜೊತೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋಕ್ಕಾಗಲ್ಲ. ನನಗೆ ಕಾಪಿರೈಟು, ಕಾಪಿರೈಟ್ ಸ್ಟ್ರೈಕು, ಇಲ್ಲಾಂತಂದರೆ Shylu vlogs ಅಂತ ಇದೆ, ಅದ್ರ ಮುಂದೆ ಇನ್ಫಾರ್ಮೇಷನ್ಸು ಸಪ್ರೇಟ್ ಚಿಕ್ಕ ಚಿಕ್ಕದಾಗಿ ಆಗ್ತಾ ಹೋಗ್ತೀನಿ ಅಂತಂದರೆ ಅದು ಗೈಡ್ಲೈನ್ಸ್ಗೆಲ್ಲ ನಾವು ಅಪೋಸಿಟಾಗಿ ಟರ್ನ್ ಆದಂಗೆ. ಸೊ ಹಾಗಾಗಿ ನಾನು ಯೂಸ್ಫುಲ್ ವೀಡಿಯೋಸ್, ಅರ್ನಿಂಗ್ ಅಂದರೆ ವರ್ಕ್ ಫ್ರಮ್ ಹೋಮ್ದಾಗಿರ್ಬೋದು, ಇನ್ನು ಒಂದಷ್ಟು ಇನ್ಫಾರ್ಮೇಷನ್ನ ಕೊಡೋವಂಥದ್ದು, ನಿಮಗೆ ಯೂಸ್ ಆಗುವಂಥದ್ದನ್ನ ಮಾತ್ರ ನಾನು ಒಂದು ಚಾನೆಲ್ನ ಓಪನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನೂ ಚಾನಲ್ ಅದು ಓಪನ್ ಆಗಿಲ್ಲ, ಬಟ್ ಈ ವಿಡಿಯೋ ನಿಮಗೆ ಬರೋ ಅಷ್ಟರಲ್ಲಿ ಆ ಚಾನಲ್ ಕೂಡ ಓಪನ್ ಆಗಿರುತ್ತೆ. ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಒನ್ ಟೈಮ್ ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ವರ್ಕ್ ಫ್ರಮ್ ಹೋಮ್ ಅಂದಿದ ತಕ್ಷಣ ನೀವು ಯಾವುದೋ ಫೇಕ್ ಇರ್ಬೋದು, ಇವ್ರು ಪ್ರಮೋಷನ್ಗೋಸ್ಕರ ಮಾಡ್ತಾರೆ ಅಂತ ಅಂತೂ ಅನ್ಕೋಬೇಡಿ. ಜೆನ್ಯೂನ್ ಆಗಿರೋ ಆ್ಯಪು. ಒಂದಷ್ಟು ವರ್ಕ್ ಫ್ರಮ್ ಹೋಮ್ಗಳು ಅಂತಂದರೆ ನಾವು ಪೇ ಮಾಡಿ ಜಾಯ್ನ್ ಆಗೋದು ಅಂಥದ್ದಿರುತ್ತೆ. ಬಟ್ ನಾನು ಆದಷ್ಟು ಟ್ರೈ ಮಾಡ್ತೀನಿ ನೋ ಇನ್ವೆಸ್ಟ್ಮೆಂಟಲ್ಲಿ ವರ್ಕ್ ಫ್ರಮ್ ಹೋಮ್ ಯಾವ ಜಾಬ್ಸ್ ಇದೆ ಅದನ್ನು ನಾನು ಚೆಕ್ ಮಾಡಿ ಒನ್ ಟೈಮು ಎಲ್ಲ ವಿಚಾರಿಸ್ಕೊಂಡು ಆಮೇಲೆ ಅಪ್ಲೋಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು ಅಲ್ವಾ? ವರ್ಕ್ ಫ್ರಮ್ ಹೋಮ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ತೀನಿ. ಇನ್ನು ಇನ್ಸ್ಟಾಗ್ರಾಮಲ್ಲಿ ವರ್ಕ್ ಫ್ರಮ್ ಹೋಮ್ ಅಂತ ಏನು ಹೇಳ್ತೀವಿ ಅಲ್ವಾ, ಅದರಲ್ಲಿ ಆಲ್ಮೋಸ್ಟ್ ಆಲ್ ನೀವು ಇನ್ವೆಸ್ಟ್ ಮಾಡಿನೇ ಜಾಯ್ನ್ ಆಗುವಂಥದ್ದು. Because ಒಂದಷ್ಟು ಆ್ಯಪ್ಸ್ಗಳಿದ್ದಾವೆ, ವರ್ಕ್ ಮಾಡ್ತಾ ಇರೋರು ಇದ್ದಾರೆ, ಪ್ರಾಡಕ್ಟ್ನ ಆನ್ಲೈನ್ ಮೂಲಕ ಸೇಲ್ ಮಾಡಿ ಅರ್ನಿಂಗ್ಸ್ನ ಮಾಡ್ತಾ ಇರೋರು ಇದ್ದಾರೆ. ಸೊ ಅದಕ್ಕೆಲ್ಲ ನೀವು ಜಾಯ್ನ್ ಆಗಿ ನಿಮ್ಮ ಐಡಿನೆಲ್ಲನೂ ಕ್ರಿಯೇಟ್ ಮಾಡಬೇಕು ಅಂತಂದರೆ 1500, 2000, 3000 ಜಾಸ್ತಿ ಜಾಸ್ತಿ ಪೇ ಮಾಡಿದ್ರಿ ಅಂತಂದರೆ ಒಂದು ಬೇರೆ ಥರ ಅಕೌಂಟ್ಸ್ಗಳು ಕ್ರಿಯೇಟ್ ಆಗುತ್ತೆ. ಬಟ್ ಅದಾಗಿದ ತಕ್ಷಣ ಆಗೋದಿಲ್ಲ, ನೀವು ಸೇಲ್ಸ್ ಮಾಡಬೇಕು ಪ್ರಾಡಕ್ಟ್ಸ್ಗಳೆಲ್ಲ ಆನ್ಲೈನಲ್ಲಿ, ಇನ್ನೊಬ್ರನ್ನ ಮತ್ತೊಬ್ರನ್ನ ಜಾಯಿನ್ ಮಾಡಬೇಕು. ಇದೆಲ್ಲ ಎಷ್ಟು ಡಿಫಿಕಲ್ಟ್ ಇರುತ್ತೋ ಅರ್ನಿಂಗ್ಸ್ ಕೂಡ ಅಷ್ಟೇ ಡಿಫಿಕಲ್ಟ್ಸ್ ಇರುತ್ತೆ, ಒಂದೇ ಸಲ ಎತ್ತೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಜೆನ್ಯೂನಾಗಿ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ದೇನೆ ವರ್ಕ್ ಫ್ರಮ್ ಹೋಮ್ ಯಾವುದಾದ್ರೂ ಇದ್ದರೆ ಸರ್ಚ್ ಮಾಡಿ, ಅದ್ರ ಬಗ್ಗೆನೂ ಹೇಳ್ತೀನಿ. ಸೊ ನೀವು ವೆಯ್ಟ್ ಮಾಡ್ತಾ ಇರಿ ಅಷ್ಟೇನೆ. ಅದನ್ನು ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಅಂತ ಏನಲ್ಲ. ನನಗೆ ಯಾವ ಟೈಮ್ ಸಿಕ್ಕಿದಾಗ ಮತ್ತು ನನಗೆ ಯಾವುದು ಸ್ಯಾಟಿಸ್ಫೈಡ್ ಆಗುತ್ತೆ, ಇಂಥ ಕಂಟೆಂಟು ಜನಕ್ಕೆ ಯೂಸ್ಫುಲ್ ಆಗ್ತಾ ಇದೆ, ಈ ಒಂದು ವಿಷಯ ಜನರಿಗೆ ಗೊತ್ತಾಗ್ತಾ ಇದೆ ಅಂತ ಯಾವ್ದು ನನಗೆ ಅಂತ ಅನಿಸುತ್ತೋ ಅದ್ರ ಬಗ್ಗೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ವಿತ್ ವರ್ಕ್ ಫ್ರಮ್ ಹೋಮ್ ಅಂದಿದ ತಕ್ಷಣ ಜಸ್ಟ್ ಹೇಳೋದಿಲ್ಲ, ಅದ್ರ ಬಗ್ಗೆ ಪ್ರೂಫ್ ಇಟ್ಕೊಂಡೇನೆ how to login, ಯಾವ ವೆಬ್ಸೈಟಲ್ಲಿ ಹೋಗಿ ನೀವು ಅಪ್ಲೈ ಮಾಡಬೇಕು, ಹೆಂಗಿರುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಅಲ್ಲಿಗೆ ಕೊಡಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ಒಂದಷ್ಟು ನಾನು ಕ್ಲಾರಿಫೈ ಮಾಡಿಕೊಂಡು, ನಾನೆಲ್ಲ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡಬೇಕಾಗುತ್ತೆ. ಸೊ ಅದೇ ನಾನು ಅಂದ್ಕೊಂಡಿರೋದು, ಯೂಟ್ಯೂಬಲ್ಲಿ ನನ್ನ Shylu vlogs ಚಾನಲ್ ಯಾವಾಗಲೂ ಇದ್ದೇ ಇರುತ್ತೆ, ಬಟ್ ಹೊಸ ಹೊಸದಾಗಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯೂಸ್ಫುಲ್ ವೀಡಿಯೋಸ್ಗೆ ಅಂತಲೇ ನನ್ನ ಮಗ ಹುಟ್ಟಾದ್ಮೇಲೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಸಕ್ಸಸ್ ಅನ್ನೋದು ಅಲ್ಲಿಂದ ಇಲ್ಲಿವರೆಗೂ ಬಂದಿದೆ ಶೈಲು ವ್ಲಾಗ್ಸಲ್ಲಿ. ಏರುಪೇರಂತೂ ಆಗೇ ಆಗುತ್ತೆ. ಯೂಟ್ಯೂಬರ್ಸ್ ಅಂತಂದರೆ ಎಲ್ಲರನ್ನೂ ಬೆಳಿಬೇಕು, ಎಲ್ಲರನ್ನೂ ಬೆಳೆಸ್ಬೇಕಂತ ಏನಿಲ್ಲ. ಅಂದರೆ ಇವಾಗಂತೂ ಯೂಟ್ಯೂಬರ್ಸ್ಗೆ ಲೆಕ್ಕನೇ ಇಲ್ಲ, ಎಲ್ಲರೂ ಯೂಟ್ಯೂಬರ್ಸ್ ಅಂತ ಹೇಳ್ತಾರೆ. ಬಟ್ ಹೊಸ ಹೊಸ ಕಂಟೆಂಟ್, ಜನರು ಅವ್ರನ್ನ ಹೆಂಗೆ ಇಷ್ಟಪಡ್ತಾರೆ ಅನ್ನೋದು ಅವ್ರ ಮೇಲೇ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ನನ್ನ ಮಗನ ಹೆಸರಲ್ಲಿ ನಾನು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಕೂಡ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ಎಲ್ಲ ಆ ಚಾನಲ್ ಮೇಲೂ ಇರಲಿ. ಸೊ ನಾನು ಯೂಟ್ಯೂಬ್ ಬಿಡ್ತಾ ಇಲ್ಲ. ಇದನ್ನು ಕ್ಲಾರಿಫೈ ಮಾಡಬೇಕಿತ್ತು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅದು ಇದು ಈ ಪ್ರಾಬ್ಲಮ್ಗಳಿಂದ ನಾನು ಕ್ಲಾರಿಫೈ ಕೊಡೋದಕ್ಕಾಗಿರಲಿಲ್ಲ. ಸೊ ಇವಾಗ ಗೊತ್ತಾಗುತ್ತೆ ಯೂಟ್ಯೂಬ್ ನೋಡೋರಿಗೆಲ್ಲ ಅಂತ ಅನ್ಕೋತೀನಿ. ಸೊ ಸಪೋರ್ಟ್ ಮಾಡಿ ಅಷ್ಟೇ.